ಸಭೆಗೆ ಆಶೀರವಾಗಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಒಕ್ಕೂಟ ಸಂಘಟನೆಗಾರರಿಗೆ ನಮ್ಮ ತಾಲೂಕು ಆಡಳಿತ ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಸಾಕಷ್ಟು ವಿವಿಧ ಸಂಘಟನೆಗಾರರು ತಮ್ಮ ಸಲಹೆಗಳನ್ನು ತಾವು ಕೊಟ್ಟಿದ್ದೀರಿ ಓಕೆ ಯಾಕೆಂದ್ರೆ ನೀನು ಕಳೆದ ಕನ್ನಡ ಬಾಟ ಹಾಕ ಕನ್ನಡ ಬಾಟ ಹಾಕ ಕನ್ನಡ ಬಾಟ ಹಾಕ್ಬೇಕು ಕನ್ನಡ ಮಾತಾಡೋಕೆ ಮಾತಾಡಕ್ಕಿಂತ ಮುಂಚೆ ಕನ್ನಡ ಬಾಟ ಹಾಕಿ ಮಾತಾಡೋ ಫಸ್ಟ್ ಹಾಕೋದು ಕೊಡೋಣ ಮಗಲಿ ಏ ಬರ್ಬೇಕಲ್ಲ ಹಾಕ್ಬೇಕು ಹಾ ಹಾಕ್ಬೇಕು ಫಸ್ಟ್ ಮಾತಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ಬೇಕು ಅದ್ ಮಾಡಿ ಮಾತಾಡ್ಬೇಕು ಹಾ ಎಲ್ಲ ತಾಲೂಕಿನೆಲ್ಲ ನನ್ನ ಕನ್ನಡ ಸಂಘಟನೆಗಾರ ಒಕ್ಕೊಟ್ಟಿಗೆ ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಬೇಕಂತ ಐದನೇ ತಾರೀಕು ನಾವು ಏನು ತಾರೀಕನ್ನು ನಿಗದಿಪಡಿಸ್ಕೊಂಡಿದ್ವಿ ತಮ್ಮ ಸಂತೋಷ ಸುದ್ದಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ನೀವು ಹೋದ ಮೇಲೆ ತಹಸೀಲ್ದಾರ್ ಜೊತೆ ಮುಕ್ತವಾಗಿ ಮಾತಾಡಿ ಆ ಭಾಗದ ಒಂದು ವಿ ಎಗ್ಲು ಮತ್ತು ಆರ್ ಐಗ್ಲು ಮತ್ತು ಪಿ ಡಿ ಹುಗಳು ಮತ್ತು ಟೀಚರ್ಸ್ಗೆ ಏನು ಗೈಡೆನ್ಸ್ ಕೊಡಬೇಕು ಗೈಡೆನ್ಸ್ ಕೊಟ್ಟು ಬಹುಶಃ ನಾನು ಬಂದಾಗಿದ್ದ ಕನ್ನಡಕ್ಕೆ ಮತ್ತು ನಿಮಗೆ ಮತ್ತು ನನಗೆ ಒಂದು ಅಭಿನವ ಸಂಬಂಧವನ್ನು ಬೆಳೆದಿದೆ ಬಹುಶಃ ಯಾವ ಶಾಸಕರಲ್ಲೂ ಕೂಡ ನಾನು ಕೂಡ ಟೂ ತೌಸಂಡ್ ನೋಡ್ತಾ ಇದ್ದೀನಿ ಯಾವ ಶಾಸಕರು ಕೂಡ ಅಷ್ಟು ಅನುಬಂಧವನ್ನು ಬೆಳೆದಿಲ್ಲ ಏನೇ ಹಬ್ಬ ಮಾಡಿದ್ರು ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವು ನನಗೆ ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ತಾ ಇದ್ದೀರಿ ಅದೇ ರೀತಿ ನಾನು ಕೂಡ ಸಂಪೂರ್ಣ ಸಹಕಾರವನ್ನು ನಮಗೆ ಕೊಡ್ತಾ ಇದ್ದೀನಿ ಶಾಸಕರು ಮತ್ತು ಬಹುಶಃ ಇಂದೆಂದೂ ಕಂಡಿಲ್ಲರ್ತಕ್ಕಂತ ಕನ್ನಡಮಯ ಒಂದು ಹಬ್ಬಗಳನ್ನ ನಾವು ಉಜೃಂಭಣೆಯಿಂದ ಮಾಡ್ಕೊಂಬತ್ತ ನಿಮ್ಮ ಸಹಕಾರದಿಂದ ಇವತ್ತೇನು ನೀವು ನಮಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀರಿ ನಮ್ಮ ಮುಂದೆ ಇಡ್ತಾ ಇದ್ದೀರಿ ಆಗಲೂ ನಾನಂತೂ ಅಧಿಕಾರಿಗಳನ್ನ ನಾನು ಆ ಮಟ್ಟಿಗೆ ಇಳಿಸೋದಿಲ್ಲ ನಾವೆಲ್ಲ ಇದ್ದು ನಿಮ್ಮ ಜೊತೆ ಇದ್ದು ಈ ಹಬ್ಬವನ್ನು ತುಂಬ ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾನು ಮಾಡಿಕೊಡ್ತೀನಿ ಹಾಗೂ ಏನೇನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಕೂತು ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ಈಗ ನಾನು ಆದಮೇಲೆ ವ್ಯವಸ್ಥೆ ಮಾಡಿಕೊಡ್ತೀನಿ ಈಗಾಗಲೇ ನಮ್ಮ ವಿಜಯವರು ಹೇಳಿದಂಗೆ ತುಂಬ ಸಂಘಟನೆಗಾರರು ಅವರು ಅವ್ರು ಹೇಳಿದಂಗೆ ತಮಗೆ ಗೊತ್ತಿರಲಿ ಡಿ ವಿ ಜಿ ರಂಗ ವರ್ಕ್ ನಡೀತಾ ಇದೆ ತುಂಬ ಅದ್ದೂರೇ ವರ್ಕ್ ನಡೀತಾ ಇದೆ ಎಲ್ ಡಿ ಎಲ್ ಇ ಡಿ ಹಾಕೋ ಮುಖಾಂತರವಾಗಿ ಇದುವರೆಗೂ ನಮ್ಮ ಟೌನಲ್ಲಿ ಕೂಡ ಆಂಥರ ಯಾವುದೂ ಮೀಟಿಂಗಲ್ಲಿಲ್ಲ ಒಂದು ದೊಡ್ಡ ದೊಡ್ಡ ಸ್ಪೀಕರ್ಸ್ ಹಾಕೋ ಮುಖಾಂತರವಾಗಿ ಅದರ ಮುಂದೆ ಡಿ ವಿ ಜಿ ಈಗಾಗಲೇ ನಾವು ಪ್ರತಿಭೆಯನ್ನು ಮಾಡಲಿಕ್ಕೆ ಎಲ್ಲ ರೀತಿ ವ್ಯವಸ್ಥೆಯನ್ನು ಮಾಡಿ ಪ್ರತಿಭೇ ಕೂಡ ನಾವು ನಾನು ಕನಸ್ಕೊಂಡು ಆಲ್ರೆಡಿ ವರ್ಕ್ ಸ್ಟಾರ್ಟ್ ಆಗಿದೆ ಇನ್ನೊಂದು ಒಂದೂವರೆ ತಿಂಗಳು ಅವ್ರು ನಮ್ಮ ಬಿಟ್ಕೊಡ್ತಾರೆ ದಿನಾಗಲೇ ಸರ್ ತಮ್ಮೆಲ್ಲ ಕರಿತೀನಿ ಈಗಾಗಲೇ ಲಾಸ್ಟಲ್ಲಿ ಕೂಡ ಒಂದು ಮಾತಂದ್ರಿ ಡಿ ವಿ ಜಿ ವಿಚಾರದಲ್ಲಿ ಕೂಡ ವೃತ್ತದಲ್ಲಿ ಕೂಡ ಬಂದಾಗ ನಾನು ಮುಗಿ ಹೋಗಿ ನಿಮ್ಗೆ ಕೇಳಿದೆ ನಾನು ಒಂದು ಡಾಕ್ಯುಮೆಂಟ್ಸ್ ಕೊಡೋ ಡಾಕ್ಯುಮೆಂಟ್ಸ್ ಕೊಡೋದು ಇದುವರೆಗೂ ಯಾರು ಡಾಕ್ಯುಮೆಂಟ್ಸ್ ಕೊಟ್ಟರು ಯಾರೂ ಇಲ್ಲ ನನಗೆ ಯಾರೂ ದಾಖಲೆ ನಾನು ಕೊಟ್ಟಿಲ್ಲ ಕೊಟ್ಟಿಲ್ಲ ಇಷ್ಟೊತ್ತಿಗೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾಯಿದ್ದೆ ನಾನು ಸೊ ಅದರಿಂದ ಮುಂದಿನ ದಿವಸಿನಲ್ಲಿ ಏನು ಹಣಕಾಸಿನ ಒಂದು ವ್ಯವಸ್ಥೆಯನ್ನು ನೋಡಿಕೊಂಡು ಸರ್ಕಾರದಲ್ಲಿ ಮನವಿ ಇಟ್ಟು ಏಪ್ರಿಲಲ್ಲಿ ಸೆಷನಲ್ಲಿ ಏನು ಕನ್ನಡ ಭವನ ಕಟ್ಟಲಿಕ್ಕೆ ನಾನು ನೀವು ಮನವಿಯನ್ನು ಕೊಟ್ಟಿದ್ದ ಖಂಡಿತವಾಗ್ಲೂ ಅದನ್ನು ನನ್ನವದಲ್ಲೇ ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ಕೊಡ್ತಾ ಇದ್ದೀನಿ ಹಾಗೂ ಈ ಕನ್ನಡ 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 ಅಂತ ಬಂದಾಗ ಅದು ಮನಸ್ಸಲ್ಲಿರಬೇಕೆ ಹೊರತು ನಾವಿಲ್ಲಿ ಬೆಳೆಸ್ಬೇಕು ಬಹುಶಃ ಅನ್ನೋದು ಯಾರಿಗೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಗೊತ್ತಾಗ್ತಾ ಇರಲಿಲ್ಲ ಇವತ್ತು ಮುಳುಬಾಗಿಲು ಅನ್ನೋದು ಇನ್ನೂರು ಇಪ್ಪತ್ನಾಲ್ಕು ಶ್ಷತದಲ್ಲಿ ಯಾರಾದರೂ ಹೇಳ್ತಾರೆ ಮುಳುಬಾಗಲವರು ಅಂತ ಹೇಳ್ತಾರೆ ನಮಗೆ ಬಂದಿರತಕ್ಕಂಥ ಅವಕಾಶಗಳನ್ನು ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಭಗವಂತ ಅವಕಾಶವನ್ನು ತೋರಿಸದೇ ನಮ್ಮ ಧ್ಯೇಯ ಅದಲ್ವಾ ಸೊ ಅದರಲ್ಲಿ ಏನಾಗುತ್ತೆ ಅಂದರೆ ನಾವು ಯಾರು ಮಾಡಿದೀವಿ ಹೇಗೆ ಮಾಡಿದ್ವಿ ಹೋರಾಟ ಮಾಡ್ತಾ ಇದ್ದೀನಿ ಗಡಿ ಬಂದ ನಮ್ಮ ಸೆಷನಲ್ಲಿ ಅಂಗ್ಲಿ ಹಣ್ಣು ವಾಪಸ್ ತೊಗೊಂಡಿದ್ದಾರೆ ನಾವು ಏನೇನು ಮಾಡ್ಬೇಕು ಎಲ್ಲ ರೀತಿ ಮಾಡ್ತಾ ಇದ್ದೀವಿ ಇನ್ನೊಂದು ಐದಾರು ತಿಂಗಳಲ್ಲಿ ಮುಳುಬಾಗಲನ್ನು ಇಡೀ ಇನ್ನೂರ ಇಪ್ಪತ್ನಾಲ್ಕು ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಒಂದು ವಿಜನ್ ಎತ್ಕೊಂಡಿದ್ದೀನಿ ಅದು ಮಾಡಿ ತೋರಿಸ್ತೀನಿ ಅವರು ಮಾಡಿ ತೋರಿಸ್ತೀನಿ ಬಹುಶಃ ಇಲ್ಲಿ ತನಕ ನನಗೆ ಕಾಯ್ತಾ ಇದ್ದೆ ಉತ್ತಮ ಅಧಿಕಾರಿಗಳು ಬರಲಿ ಅಂತ ಕಾಯ್ತಾ ಇದ್ದೆ ಬಹುಶಃ ನನಗೆ ಉತ್ತಮ ಅಧಿಕಾರ ಸಹಕಾರ ಸಿಗ್ತಾ ಇದೆ ಎರಡು ಕೈ ಚಪಾಳೆ ತಟ್ರೆ ಮಾತ್ರ ಸೌಂಡ್ ಬರೋದು ಒಂದು ಕೈ ಚಪಾಳೆ ತಡ್ಲಿಕ್ಕೆ ಆಗೋದಿಲ್ಲ ಬಹುಶಃ ಇಂಥ ಇಂಥ ಏನೇ ಕಾರ್ಯಕ್ರಮ ಬಂದರೂ ಕೂಡ ನಾವು ನಡೆ ನಡೆಸಲಿಕ್ಕೆ ನೆರವೇರಿಸಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೇವೆ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಎಲ್ಲ ರೀತಿ ಬೆಳೆದವರು ಡಿ ಜಿ ಇವತ್ತು ನಾವು ನಾನು ನನಗಿನ್ನೂ ಸಾಕಷ್ಟು ಕನಸುಗಳಿದ್ದಾವೆ ಈಗ ಇಡೀ ಸೌತ್ ಇಂಡಿಯಾ ಖ್ಯಾತ ನಟಿ ಇಡೀ ಪ್ರಪಂಚಕ್ಕೆ ಖ್ಯಾತ ನಟಿ ಸೌಂದರ್ಯ ಹುಟ್ಟಿರ್ತಕ್ಕಂಥ ಊರಿದು ಎಲ್ಲ ಪ್ರತಿಮೆ ಇಲ್ಲ ಒಂದು ಜಾಗ ಇಲ್ಲ ಒಂದು ವೃತ್ತ ಇಲ್ಲ ಅವ್ರದ್ದು ಇಡೀ ಕರ್ನಾಟಕ ಅಲ್ಲ ಆಂಧ್ರ ಕರ್ನಾಟಕ ತಮಿಳುನಾಡು ಪ್ರತಿಷ್ಠಿತ ಖ್ಯಾತ ನಟಿ ನಮ್ಮೂರ ಪಕ್ತರು ನದಿಗುಡ್ಡರು ಅವ್ರದ್ದೆಲ್ಲ ಒಂದು ಪ್ರತಿಮೆ ಇಲ್ಲ ಅವ್ರದೊಂದು ವೃತ್ತ ಇಲ್ಲ ಅದನ್ನ ಮಾಡ್ತಾ ಇಲ್ಲ ಏನು ಮಾಡಬಾರ ಅದನ್ನ ಮಾಡ್ತಾ ಇದ್ದೀವಿ ಇವೆಲ್ಲ ಶಾಶ್ವತ ಇರ್ತಕ್ಕಂಥ ವೃತ್ತಗಳು ಹೌದಲ್ಲ ಇಷ್ಟು ವರ್ಷ ಇದೆ ಅಮ್ಮ ಕಳೆದು ನಮ್ಮ ಹುಡುಗಗಳಲ್ಲಿ ಹೇಳ್ಕೊಳ್ಳೋಕ್ಕೆ ನಮ್ಗೆ ಹೆಮ್ಮೆ ಆಗ್ತದೆ ನಮ್ಮ ಪಕ್ಕದ ಮನೆ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ ಆಗ್ತದೆ ಅವ್ರದ್ದೊಂದು ವೃತ್ತ ಇಲ್ಲ ನೀವೇನು ಕೇಳೋ ಇಡೋದು ಅಂತೀವ ಇಲ್ಲಿ ತನಕ ಯಾರ್ದು ಮನವಿ ಬಂದಿಲ್ಲ ನಾನು ಲಾಸ್ಟು ಕವಿತ್ರ ಆದರೂ ಲಾಸ್ಟ್ ಕೇಳಿದೆ ಈಗಲೂ ಕೇಳಿದೆ ಯಾವ ವೃತ್ತ ಖಾಲಿ ಇದೆ ನೆಕ್ಸ್ಟ್ ಪ್ರೆಸ್ಡೆನ್ಸ್ ನಾವು ಮಾಡೋಣ ಅಂತ ನಾವು ಮಾಡ್ಬೇಕದನ್ನ ಯಾಕಂದರೆ ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನಮ್ಮ ನಾಡಕ್ಕೆ ಕೀಳ್ತಿತ್ತು ಅಂದೋರುಲ್ಲ ಅವ್ರು ನಾವು ಗುರ್ಸ್ಕೊಳ್ಳಿಲ್ಲ ಮಾಡ್ಕೊಳ್ಳಿ ಅಂತ ಇವತ್ತು ಐವತ್ತು ನಾವೈವತ್ತು ಇದ್ದು ವೇಸ್ಟ್ ಆಗ್ತದೆ ಅದಲ್ವಾ ಸೊ ಖಂಡಿತವಾಗಲೂ ಮುಂಬರುವ ದಿನಗಳಲ್ಲಿ ತುಂಬ ಪ್ರಾಮುಖ್ಯತೆ ಕೊಟ್ಟು ಪ್ರಖ್ಯಾತ ಆಗಿರ್ತಕ್ಕಂಥ ಇವ್ರನ್ನ ಬೆಳೆಸಕ್ಕಂಥ ಧರ್ಮ ನಮ್ಗಾಗ್ತದೆ ಅದರ ಧರ್ಮ ನಮಗಾಗ್ತದೆ ನೀವು ನೀವು ಏನೇನು ಹೇಳಿದಿರೋ ಖಂಡಿತವಾಗ್ಲೂ ಎಲ್ಲ ನಾವು ಸಾಕಾರ ಕೊಟ್ಟು ನಡೆಸ್ಕೊಡ್ತೀವಿ ನಾನೊಂದೇ ಹೇಳೋದು ನಮ್ಮಲ್ಲಿ ಒಗ್ಗಟ್ಟಿದರೆ ನಮ್ಮನ್ನು ಯಾರೂ ಮಾಡ್ಲಿಕ್ಕೆ ಆಗೋದಿಲ್ಲ ನಮ್ಮಲ್ಲಿ ಒಗ್ಗಟ್ಟು ತಪ್ಪು ಅಂದ್ಕೊಳ್ಳಿ ಪ್ರತಿಯೊಬ್ಬರು ಬಂದು ಕೈ ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ ನನ್ನ ಎಲ್ಲಾ ಸಂಘಟನೆಗಾರರು ಸಂಘಟನೆ ಒಕ್ಕೂಟಕ್ಕೆ ಒಂದೇ ಮಾತಾಡೋದು ನಿಮ್ಮಲ್ಲಿ ಒಗ್ಗಟ್ಟು ಇರ್ಲಿ ನಮ್ಮಲ್ಲಿ ಒಗ್ಗಟ್ಟು ಇನ್ಕ್ಲೂಡಿಂಗ್ ಮೀ ನಮ್ಮಲ್ಲಿ ಒಗ್ಗಟ್ಟಿರ್ಲಿ ಯಾವ ಅಧಿಕಾರಿ ತಪ್ಪು ಮಾಡಿದ್ರು ಯಾವ ಡಿಪಾರ್ಟ್ಮೆಂಟ್ ತಪ್ಪು ಮಾಡ್ತಾರೆ ಫಸ್ಟ್ ಭಯ ನನ್ನನೆ ಫಸ್ಟ್ ಭಯ ನಮ್ಮನೆ ಈ ಮಕ್ಕಳನ್ನ ಮದುವೆ ಕೊಟ್ಟು ಆಚಾರ ಮಾಡಿ ಕಳಿಸ್ತೀವಿ ಮದ್ವೆ ಆದ್ಮೇಲೆ ಅವ್ರು ತಪ್ಪ ಯಾರು ಬೈತಾರೆ ಅಪ್ಪನೇ ಬೈದ ಅಪ್ಪ ಅಮ್ಮನೇ ಬಯ್ಯೋದು ಅಂತ ಪೇರೆಂಟ್ಸ್ ಅಪ್ಪ ಅಂತ ಬಯೋದು ಆಗ ನಾನು ಕನಸ್ಕೊಂಡ್ರೆ ನಾನು ತಾಲೂಕು ಕನಸ್ಕಾಣುತ್ತೆ ನಾನೇ ಕನಸ್ಕೊಂಡ್ರೆ ನಾನು ತಾಲ್ಲೂಕೆ ಏನು ಕಾಣುತ್ತೆ ಸೊ ಅದರಿಂದ ಯಾಗೋ ನಿನ್ನೆ ಯಾರೋ ಮಂಡ್ಯದ ನಮ್ಮ ರವಿ ರವಿಗಾಣಿ ನಮ್ಮ ನನ್ನ ಸ್ನೇಹಿತ ಒಬ್ಬನ ಕಳಿಸಿದ್ದಾನೆ ಏನೋ ವೀಡಿಯೋ ಕಳಿಸಿದ್ದಾನೆ ನೋಡ್ಕೊಂಡು ನಿಮ್ಮ ಮಗು ಎಷ್ಟು ಚಂದ ಮಾತಾಡ್ತಿದ್ದೀಯ ಅಂತ ಎಷ್ಟು ಜನ ಪ್ರಮೋಟ್ ಮಾಡಿದ್ದದನ್ನು ಒಂದು ಎರಡು ವರ್ಷದ ಮಗು ಮುಳುಭಾಗಲ್ಲಿ ಮಗು ಎರಡು ವರ್ಷದ ಮಗು ಇಡೀ ಪ್ರಪಂಚಕ್ಕೆ ಸಾರ್ತಕ್ಕಂಥ ಒಂದು ಇದೇಳಿದ್ದಾರೆ ಏನು ವ್ಯಾಖ್ಯಾನ ಮಾಡಿದ್ದಾರೆ ಎಷ್ಟು ಜನಕ್ಕೆ ಗೊತ್ತಿದೆ ಅದು ಎಷ್ಟು ಜನ ನೋಡಿದ್ದೀರಿ ಎಷ್ಟು ಜನ ನೋಡಿದ್ದೀರಿ ಕೇವಲ ಈ ಸುಮಾರು ಒಂದು ನಲ್ವತ್ತೆರಡು ಸೆಕೆಂಡ್ಸಲ್ಲಿ ಇಡೀ ಪ್ರಪಂಚ ಹೊತ್ತಲ್ಲ ಹುಡುಗಿ ಆ ಪಾಪು ಏನೋ ಎರಡು ವರ್ಷದ ಮಗು ಇನ್ನೂ ಉಳವಾಗಲೂ ಅಂಥ ಮಕ್ಕಳನ್ನ ಕರ್ತಂದು ನಾವು ಪ್ರತಿಷ್ಠೆ ಮಾಡಬೇಕು ನನ್ನ ಹೆಸರಿಂದ ಹಿಡಿದು ಗೀತವರ ಹೆಸರು ಹಿಂದು ಪ್ರಧಾನಮಂತ್ರಿ ಹೆಸರಿನಿಂದ ಹಿಡಿದು ಎಲ್ಲರಷ್ಟು ಹೇಳ್ತಾ ಇದಾರೆ ಎರಡು ವರ್ಷದ ಅದು ಯಾವ ಡಿಪಾರ್ಟ್ಮೆಂಟ್ ಯಾವ ಮಿನಿಸ್ಟ್ರು ಏನು ಎತ್ತ ಎಲ್ಲ ಹೇಳ್ತಾರೆ ಸೆಕೆಂಡ್ಸಲ್ಲಿ ಹೇಳ್ತಾ ಇದ್ದ ಪ್ರತಿಭೆಗಳನ್ನ ಪ್ರತಿಭೆಗಳನ್ನು ಅಣಬೆಗಳನ್ನು ಹುಟ್ಟಾಗ್ತಕ್ಕಂಥ ನಾಡಿದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ನನ್ನ ಹೆಂಗ್ ನಸಿಂಪ್ತಿತ್ತ ಹೆಂಗುಟ್ಟಿದ್ ನಸಿಮತಿತ್ತ ಯಾರು ಹುಟ್ಟಾಕಿದ್ ನಸಿಬ್ಬಲೆ ಹೆಂಗುಡ್ತು ಸಾವಿರದ ಮುನ್ನೂರ ಎರಡು ವರ್ಷ ಹೆಂಗ್ ಹೆಂಗುಡ್ತ ಕುರುಡುಮಲೆ ಹೆಂಗ್ ಸಿಕ್ತು ಗರಡ ನಮ್ಮೂರ ಬಗ್ಗೆ ನಮ್ಮ ಬಗ್ಗೆ ನಮ್ಮ ಚೇರ್ ಬಗ್ಗೆ ನನಗೇ ಗೊತ್ತಿಲ್ಲ ಅಂತಂದರೆ ಅವ್ರು ಪ್ರಮೋಚ್ ಹೇಗೆ ಮಾಡ್ತೀರಿ ಇಡೀ ದೇಶ ತಿನ್ನೋಡ್ತಕ್ಕಂಥ ಐತಿಹಾಸಿಕ ಸ್ಥಳ ನಮ್ದು ಇದು ಅರಬ್ ಅರೋಬ್ ಕಂಟ್ರೀಸ್ ಕುವೈತ್ ಕಂಟ್ರೀಸ್ ಮೌಲ್ಯಲಿ ಮಾತಾಡ್ತಾರೆ ನಮ್ಮ ಎದುರ್ಗ ದರ್ಗಾ ಬಗ್ಗೆ ಹಾಂ ನಾವು ಮಾತಾಡಲ್ಲ ಎರಡನೇ ಸ್ಟ್ಯಾಚು ನಮ್ದು ಅಂದನೇ ಸ್ಟ್ಯಾಚು ಭಾರತ ದೇಶದ ಎರಡನೇ ಸ್ಟ್ಯಾಚು ನಮ್ಮದು ಎಷ್ಟು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು ಈಗ ನೋಡೋ ದೇವಸ್ಥಾನ ಹೆಂಗಿದೆ ಮೊದಲು ಹಿಂಗಿತ್ತು ಈಗ ನೋಡೋ ದೇವಸ್ಥಾನ ಹೇಗಿದೆ ನಮ್ಮನ್ನು ನಾವೇ ಸಾರ್ಕೊಂಡಿಲ್ಲ ನಮ್ಮ ನಾವೇ ಹೇಳ್ಕೊಂಡಿಲ್ಲ ನಮ್ಮ ನಾವೇ ಹೇಳ್ಕೊಂಡಿದ್ದೆ ಏನು ನಮ್ಮ ಬಗ್ಗೆ ಪಕ್ಕದ ಮಂದಿ ಹೇಳ್ತಾರೆ ಸೊ ಖಂಡಿತವಾಗ್ಲೂ ಅದನ್ನು ನಾವು ಮಾಡಬೇಕಾಗ್ತದೆ ಯಾವುದೋ ಹಬ್ಬ ಬಂದಾಗ ಹಬ್ಬ ಮಾಡೋದು ಸಂಕ್ರಾಂತಿ ಸಂಕ್ರಾಂತಿ ಮಾಡೋದು ಕನ್ನಡ ರಾಜ್ಯೋತ್ಸವ ಕನ್ನಡ ಬಂದಾಗ ಕನ್ನಡ ಅಲ್ಲ ಪ್ರತಿನಿತ್ಯ ಪ್ರತಿನಿಷ ಕನ್ನಡಕ್ಕೋಸ್ಕರ ಹೋರಾಟ ನಮ್ಮೂರಿಗೋಸ್ಕರ ಹೋರಾಟ ಮಾಡೋದು ಕನ್ನಡ ನಾವು ಮಾಡ್ಬೇಕು ಅದನ್ನು ಮುಳುವಾಗಲೂ ಅನ್ನೋದನ್ನು ಇಡೀ ವಿಜಯನಗರ ಸಾಮ್ರಾಜ್ಯ ಫಸ್ಟ್ ಬೆಳಕು ಬೀಳದೆ ನಮ್ಮಲ್ಲಿ ಸೋಲಿಗೆ ಬೆಳಕು ಬೀಳದೆ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ ಸರ್ ಮಾಡ್ಬೇಕು ಸರ್ ನಮ್ಮೂರ ಬಗ್ಗೆ ನಾವು ಮಾತಾಡ್ಬೇಕು ಸರ್ ನಮ್ಮೂರ ಬಗ್ಗೆ ನಾವು ಹೇಳಬೇಕು ಸರ್ ಇನ್ನೇನು ಸರ್ ನಮಗೆ ಅಧಿಕಾರ ಕೊಟ್ಟಿದ್ದಾರೆ ಸೊ ಖಂಡಿತವಾಗ್ಲೂ ನೀವೊಂದು ಕಮಿಟಿ ಮಾಡಿಕೊಂಡು ಜವಾಬ್ದಾರಿ ವಹಿಸ್ಕೊಂಡು ಆ ಜವಾಬ್ದಾರಿ ಅಚ್ಚುಕಟ್ಟಾಗಿ ಮಾಡ್ತಕ್ಕೆ ಮಾಡೋಕ್ಕೆ ನೀವೊಂದು ಕಮಿಟಿ ಮಾಡಿ ಯಾರ್ಯಾರು ಏನೇನು ಜವಾಬ್ದಾರಿ ಅಂತ ಹೇಳಿ ನಾನೇನು ಬೇಕೋ ನನ್ನ ಜವಾಬ್ದಾರಿ ಕೊಟ್ಟು ನಮ್ಮ ಅಧಿಕಾರಿಗೆ ಏನೇನು ಬೇಕೋ ಅದನ್ನು ನಾನು ಮಾತಾಡಿ ಪರಿಸ್ಥಿತಿ ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ ಮುಂಬರುವ ದಿನಗಳಲ್ಲಿ ಮೊನ್ನೆ ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನವನ್ನು ಮಾಡಿದ್ದೀರಿ ಸೊ ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಇದರಲ್ಲಿ ಖಂಡಿತವಾಗಲಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇಡೀ ನಮ್ಮ ತಾಲೂಕು ಆಡಳಿತ ಇಡೀ ನನ್ನ ಕುಟುಂಬ ನಿಮ್ಮ ಜೊತೆಲಿ ಇದ್ದೀವಿ ನಿಮ್ಮ ಇಡ್ತೀವಿ ಇದಕ್ಕೆ ಅದ್ದೂರಿ ಕಾರ್ಯಕ್ರಮ ಮಾಡಿ ಎಲ್ಲರ ಮೆಚ್ಚುಗೆಯನ್ನು ಗಳತ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಈ ಪೂರ್ವಭಾವ ಸಭೆಗೆ ಬಂದು ತಾವೆಲ್ಲ ಸಲಹೆ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಅನ್ನಿಸ್ತಾ ಸೊ ಖಂಡಿತವಾಗಿ ನೀವು ಮುಂದುವರಿಸಿ ನಾನು ಮಿಕ್ಕಿದ್ದೆಲ್ಲ ಮಾತಾಡಿ ಏನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೇನೆ